ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಎರಡು ವೀಡಿಯೋಸ್ಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಅದರ ಮುಂದುವರೆದ ಭಾಗವನ್ನು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೂ ಆ ಎರಡೂ ಲಿಂಕ್ಗಳು Part one ಮತ್ತು Part two ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅದನ್ನು ನೋಡಿ ಈ ವಿಡಿಯೋವನ್ನು ಸಹ ನೀವು ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಸೊ ಬಾಲಕಾರ್ಮಿಕರ ಸಮಸ್ಯೆಗೆ ಕಾರಣಗಳು ಯಾವ್ಯಾವು? ಸೊ ಬಡತನ, ಕೌಟುಂಬಿಕ ಕಲಹ, ವಿಚ್ಛೇದನ, ಲಾಭಕೋರತನ, ವಿ ಅನಕ್ಷರತೆ, ಮಕ್ಕಳ ಅಪಹರಣ, ಇದಿಷ್ಟು ಅದರ ಸಮಸ್ಯೆಗಳಾಗಿರ್ತವೆ. ಬಾಲ್ಯ ವಿವಾಹಕ್ಕೆ ಕಾರಣಗಳ್ಯಾವಪ್ಪ ಅಂದರೆ ಲಿಂಗ ತಾರತಮ್ಯ, ಹೆಣ್ಣು ಮತ್ತು ಗಂಡು ಹೆಣ್ಣು ಮಕ್ಕಳ ನಡುವಿನ ಭೇದ ಭಾವ, ಶಿಕ್ಷಣ ಇಲ್ಲದಿರುವಿಕೆ, ಬಾಲಕಾರ್ಮಿಕತೆ, ಮಕ್ಕಳ ಸಾಗಾಣಿಕೆ ಮತ್ತು ಮಾರಾಟ, ಕಾನೂನಿನ ಕನಿಷ್ಠ ಮಟ್ಟದ ಅನುಷ್ಠಾನ, ಸಾರ್ವಜನಿಕರ ಅಸಹಕಾರ. ನೆಕ್ಸ್ಟ್ ಬಾಲ್ಯ ಕಾ ಬಾಲಕಾರ್ಮಿಕ ಅಥವಾ ಬಾಲ್ಯ ವಿವಾಹದ ದುಷ್ಪರಿಣಾಮಗಳು ಎರಡೂ ಪ್ರಶ್ನೆಗೂ ಒಂದೇ ಉತ್ತರ ಆಗಿರುತ್ತೆ. ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಕುಂಠಿತ ಆಗ್ತದೆ, ಪ್ರಶ್ನಿಸುವ ಸ್ವಾತಂತ್ರ್ಯವನ್ನು ಕಳೆದುಕೊಳ್ತಾರೆ, ಮಕ್ಕಳ ಮೇಲೆ ದೌರ್ಜನ್ಯ ಶೋಷಣೆ ಹೆಚ್ಚಾಗ್ತವೆ, ಮಕ್ಕಳ ಎಲ್ಲ ಹಕ್ಕುಗಳ ಉಲ್ಲಂಘನೆ, ಬಾಲ್ಯ ಶಿಕ್ಷಣ ಮನೋರಂಜನೆಗೆ ಧಕ್ಕೆ, ಅಪೌಷ್ಟಿಕತೆ, ರಕ್ತಹೀನತೆ, ಅನಾರೋಗ್ಯ, ಗರ್ಭಪಾತ. ಸೊ ಇವೆಲ್ಲ ಇದರಿಂದ ಉಂಟಾಗುವ ದುಷ್ಪರಿಣಾಮಗಳು. ಸೊ ವರದಕ್ಷಿಣೆಯ ದುಷ್ಪರಿಣಾಮಗಳು ಯಾವಪ್ಪ ಅಂದರೆ ಸ್ತ್ರೀಯರ ಸ್ಥಾನಮಾನವನ್ನು ಕುಗ್ಗಿಸ್ತದೆ, ಕೌಟುಂಬಿಕ ಕಲಹ, ಅನೈತಿಕತೆ ಮತ್ತು ಕ್ರೌರ್ಯ ಹೆಚ್ಚುತ್ತದೆ, ಕೌಟುಂಬಿಕ ಸಮ ಸಂಬಂಧಗಳು ಹಾಳಾಗ್ತವೆ, ಮೋಸದ ವಿವಾಹಗಳು ನಡೆಯುತ್ತವೆ, ಹೆಣ್ಣು ಭ್ರೂಣ ಹತ್ಯೆ ಮತ್ತು ಹೆಣ್ಣು ಶಿಶು ಹತ್ಯೆ ಹೆಚ್ಚಾಗ್ತದೆ. ಇದಿಷ್ಟು ವರದಕ್ಷಿಣೆಯ ದುಷ್ಪರಿಣಾಮಗಳು. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಕ್ವಶನ್, ಸಂಘಟಿತ ಕೆಲಸಗಾರರು ಮತ್ತು ಅಸಂಘಟಿತ ಕೆಲಸಗಾರರು ಎರಡನ್ನೂ ಕಲ್ತ್ಕೊಳ್ಳೋಕೆಂದ್ರೆ ಅವರು ಸಪ್ರೇಟಾಗಿ ಎರಡು ಅಂಕಕ್ಕಾದರೂ ಕೇಳ್ಬೋದು ಅಥವಾ ವ್ಯತ್ಯಾಸವನ್ನಾದರೂ ಸಹ ಕೇಳ್ಬೋದು. ಹಾಗಾಗಿ ಈ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ಸೊ ಈ ಪ್ರಶ್ನೆ ತುಂಬ ಬಾರಿ ಕೇಳಿದ್ದಾರೆ. ಸೊ ಹಾಗಾಗಿ ಇಲ್ಲೇ ಆನ್ಸರ್ಸನ್ನು ಕೊಟ್ಟಿದ್ದೀನಿ, ಎರಡಕ್ಕೂ ಇರುವಂತಹ ವ್ಯತ್ಯಾಸ. ಸೊ ಎರಡನ್ನು ನೀವು ನೀಟಾಗಿ ನೋಡಿಕೊಂಡು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಒಂದು ಅಂಕಕ್ಕೆ ಯಾವೆಲ್ಲ ರೀತಿಯ ಪ್ರಶ್ನೆಯನ್ನು ಈ ಭಾಗದಿಂದ ಕೇಳ್ತಾರೆ, ಸೊ ಅವೆಲ್ಲ ಪ್ರಶ್ನೆಗಳಿಗೆ ನಾನಿಲ್ಲಿ ಉತ್ತರವನ್ನು ಕೊಟ್ಟಿದ್ದೀನಿ. ಇದಿಷ್ಟನ್ನು ನೀವು ಓದ್ಕೊಂಡಿರಿ. ಮತ್ತು ಮಕ್ಕಳ ಸಹಾಯವಾಣಿ ಸಂಖ್ಯೆ ಸಾವಿರದ ತೊಂಬತ್ತೆಂಟು, ಇದನ್ನು ಎಷ್ಟು ಬಾರಿ ಕೇಳ್ತಾ ಇದ್ದಾರೆ. ಸೊ ಈ ಈ ಒಂದು ನಿಮ್ಮ ಮಕ್ಕಳ ಇದರಲ್ಲಿ ಪ್ರಿಪ್ರೇಟ್ರಿನಲ್ಲೂ ಸಹ ಕೇಳಿದರು, ಹಾಗಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ ಇಲ್ಲಿ ಕೊಟ್ಟಿರೋ ಅಷ್ಟನ್ನು. ನೆಕ್ಸ್ಟ್ ನಾವು ಭೂಗೋಳಕ್ಕೆ ಬಂದರೆ ಹಿಮಾಲಯದ ಮಹತ್ವ. ಸೊ ಏನು ಹಿಮಾಲಯದ ಮಹತ್ವ? ಭಾರತದ ಜನಜೀವನದ ಮೇಲೆ ಪ್ರಭಾವ ಬೀರ್ತದೆ, ಉತ್ತರ ಏಷ್ಯಾದಿಂದ ಬೀಸುವ ಶೀತ ಗಾಳಿಯನ್ನು ತಡೆಯುತ್ತದೆ, ನದಿಗಳ ಉಗಮ ಪ್ರವೇಶ ಪ್ರದೇಶವಾಗಿದೆ ಅದು, ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಅನುಕೂಲವಾಗಿದೆ, ಸಸ್ಯ ಪ್ರಾಣಿಗಳಿಗೆ ಆಶ್ರಯವಾಗಿದೆ, ಅಪಾರ ಖನಿಜ ಸಂಪನ್ಮೂಲಗಳು ಸಿಗ್ತವೆ ಮತ್ತು ಧಾರ್ಮಿಕ ಕೇಂದ್ರಗಳಿಗೆ ಪ್ರಾಮುಖ್ಯತೆಯನ್ನು ಹಿಂದೂ ಹಿಮಾಲಯ ಮಹತ್ವ ನೀಡ್ತದೆ. ನೆಕ್ಸ್ಟ್ ಅರಣ್ಯ ಸಂರಕ್ಷಣಾ ವಿಧಾನಗಳು, ಯಾವ ರೀತಿ ನಾವು ಸಂರಕ್ಷಣೆಯನ್ನು ಮಾಡ್ಬೋದು? ಒಂದು ಕಾಡ್ಗಿಚ್ಚು ಮಾಡುವಂತಹ ಘರ್ಷಿತ ಮರಗಳನ್ನು ತೆಗಿಬೇಕು, ಮರಗಳಿಗೆ ತಗುಲುವ ರೋಗಗಳನ್ನು ನಿಯಂತ್ರಿಸುವುದು, ಸಸಿಗಳನ್ನು ನೆಡುವುದು, ಬೀಜಗಳನ್ನು ಹರಡುವುದು, ಮರ ಕಡಿಯುವುದನ್ನು ನಿಯಂತ್ರಿಸುವುದು, ಅರಣ್ಯಗಳಲ್ಲಿ ಮೇಯಿಸುವಿಕೆಯನ್ನು ನಿಯಂತ್ರಿಸುವುದು, ಸಾರ್ವಜನಿಕರು ಮರ ನೆಡಲು ಪ್ರೋತ್ಸಾಹ ನೀಡುವುದು, ಅರಣ್ಯ ರಕ್ಷಣೆಗೆ ಜನರನ್ನು ಪ್ರೇರೇಪಿಸುವುದು.
ನೆಕ್ಸ್ಟ್ ಮಣ್ಣು ಸಂರಕ್ಷಣೆಯ ಕ್ರಮಗಳು ಯಾವೆಲ್ಲ ರೀತಿ ನಾವು ಸಂರಕ್ಷಣೆ ಮಾಡ್ಬೋದು ಅಂದರೆ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, ಅಡ್ಡಬದುಗಳನ್ನು ನಿರ್ಮಿಸುವುದು, ಹಂತ ಹಂತವಾಗಿ ಕೃಷಿ ಕ್ಷೇತ್ರಗಳ ನಿರ್ಮಾಣ, ಅರಣ್ಯನಾಶ ತಡೆಗಟ್ಟುವುದು, ಅತಿಯಾಗಿ ಮೇಯಿಸುವಿಕೆ ನಿಯಂತ್ರಣ, ನೀರಿನ ನಿಯೋಜಿತ ಬಳಕೆ, ಚೆಕ್ ಡ್ಯಾಮ್ಗಳ ನಿರ್ಮಾಣ. ನೆಕ್ಸ್ಟ್ ನದಿ ಯೋಜನೆಗಳ ಉದ್ದೇಶಗಳು ಯಾವಪ್ಪ ಅಂದರೆ ನೀರಾವರಿ ಸೌಲಭ್ಯ ಒದಗಿಸುವುದು, ಜಲವಿದ್ಯುತ್ ಉತ್ಪಾದಿಸುವುದು, ನದಿಗಳ ಪ್ರವಾಹ ನಿಯಂತ್ರಣ, ನೌಕಾಯಾನ ಸೌಲಭ್ಯ ಒದಗಿಸುವುದು, ಗೃಹ ಬಳಕೆಗೆ ನೀರು ಒದಗಿಸುವುದು, ಮಣ್ಣಿನ ಸವಕಳಿ ನಿಯಂತ್ರಣ, ಮೀನುಗಾರಿಕೆ ಅಭಿವೃದ್ಧಿ ಮಾಡುವುದು. ಇದಿಷ್ಟು ನದಿ ಯೋಜನೆಯ ಉದ್ದೇಶಗಳಾಗಿದೆ. ನೆಕ್ಸ್ಟ್ ಮಣ್ಣಿನ ಸವೆತಕ್ಕೆ ಕಾರಣಗಳು. ಸೊ ಮಣ್ಣಿನ ಸವೆತಕ್ಕೆ ಕಾರಣಗಳು ಯಾವುವು ನೋಡಿ, ಇಲ್ಲಿ ನಿಮಗೆ ಲಿಸ್ಟ್ ಮಾಡಿದ್ದೀನಿ ಮಕ್ಕಳ. ಆನ್ಸರ್ಸನ್ನು ನೋಡಿ, ವಿಡಿಯೋ ಪಾಸ್ ಮಾಡಿಕೊಂಡು ನೀವು ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಮಣ್ಣಿನ ಸವೆತದ ಪರಿಣಾಮಗಳು, ಅದರಿಂದ ಏನಾಗ್ತವೆ ಅಂದರೆ ಹುಳು ತುಂಬಿಕೊಳ್ಳುತ್ತೆ. ನೆಕ್ಸ್ಟ್ ನದಿಗಳ ಪಾತ್ರವನ್ನು ಬದಲಾಯಿಸ್ತವೆ, ಜಲಾಶಯದ ಸಂಗ್ರಹ ಸಾಮರ್ಥ್ಯ ಏನಾಗುತ್ತೆ ಕಡಿಮೆ ಆಗುತ್ತೆ, ಚಿಲುಮೆಗಳೆಲ್ಲ ಬತ್ತಿ ಹೋಗ್ತವೆ, ಇಂಗು ನೀರಿನ ಪ್ರಮಾಣ ಕಡಿಮೆ ಆಗ್ತದೆ, ಕೃಷಿ ಉತ್ಪಾದನೆ ಮೇಲೆ ಇದು ಪರಿಣಾಮವನ್ನು ಬೀರ್ತದೆ. ನೆಕ್ಸ್ಟ್ ಅರಣ್ಯಗಳ ವಿಧಗಳು, ಮ್ಯಾಂಗ್ರೋವ್ ಅರಣ್ಯಗಳು, ಮರುಭೂಮಿ ಅರಣ್ಯಗಳು, ಹಿಮಾಲಯದ ಆಲ್ಪೈನ್ ಅರಣ್ಯಗಳು, ಉಷ್ಣವಲಯದ ಹುಲ್ಲುಗಾವಲು ಅರಣ್ಯ, ಎಲೆ ಉದುರಿಸುವ ಮಾನ್ಸೂನ್ ಅರಣ್ಯ, ನಿತ್ಯ ಹರಿದ್ವರ್ಣದ ಅರಣ್ಯಗಳು. ನೆಕ್ಸ್ಟ್ ಭಾರತದಲ್ಲಿ ನೀರಾವರಿ ಅವಶ್ಯಕತೆ. ಸೊ ಏನಕ್ಕೆ ಅವಶ್ಯಕತೆ ಅಂದರೆ ಇದು ನೀರಿನ ಲಭ್ಯತೆಯಲ್ಲಿ ವ್ಯತ್ಯಾಸ. ನೆಕ್ಸ್ಟ್ ನೀರಿನ ಲಭ್ಯತೆ ಕಾಲ ಕಾಲಕ್ಕೆ ವ್ಯತ್ಯಾಸ ಆಗ್ತದೆ. ಭಾರತದಲ್ಲಿ ಮಳೆ ಅನಿಶ್ಚಿತವಾಗಿದೆ, ಹಾಗಾಗಿ ಅಸಮಾನ ಮಳೆ ಹಂಚಿಕೆಯಾಗಿದೆ, ಮಳೆ ನಿಯತಕಾಲಿಕವಾಗಿದೆ, ಕಡಿಮೆ ಮಳೆಯ ಪ್ರದೇಶದಲ್ಲಿ ಅಗತ್ಯವಾಗಿದೆ. ಹಾಗಾಗಿ ಭಾರತದಲ್ಲಿ ನೀರಾವರಿ ಅವಶ್ಯಕತೆ ಅತಿ ಹೆಚ್ಚಾಗಿದೆ. ನೆಕ್ಸ್ಟ್ ಬೆಳೆ ಮಾದರಿ ನಿರ್ಧರಿಸುವ ಅಂಶಗಳು ಯಾವುವು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಮೊದಲನೇದು ನೈಸರ್ಗಿಕ ಅಂಶಗಳು ಯಾವಪ್ಪ ಅಂದರೆ ನೈಸರ್ಗಿಕ ಅಂಶಗಳು, ಸಾಮಾಜಿಕ ಅಂಶಗಳು, ರಾಸಾಯನಿಕ ಗೊಬ್ಬರ, ಆರ್ಥಿಕ ಅಂಶ, ನೆಕ್ಸ್ಟ್ ರೈತರ ಮನೋಭಾವ, ನೀರಿನ ಪೂರೈಕೆ, ಮಾರುಕಟ್ಟೆ, ಸಾರಿಗೆ ಸಂಪರ್ಕ, ಸುಧಾರಿತ ತಳಿ. ಇದಿಷ್ಟು ಬೆಳೆ ಸುಧಾರಿಸಲು ಕೈಗೊಂಡಿರುವಂತಹ ಅಂಶಗಳು. ನೆಕ್ಸ್ಟ್ ಭಾರತದ ಪ್ರಮುಖ ಬಂದರುಗಳು ಯಾವುವು ಅವುಗಳನ್ನು ನೋಡ್ಕೊಳ್ಳಿ. ಪಶ್ಚಿಮ ತೀರದ ಬಂದರುಗಳು ಯಾವುವು, ಪೂರ್ವ ತೀರದ ಬಂದರುಗಳು ಎರಡನ್ನೂ ಸಹ ಕಲ್ತ್ಕೊಂಡಿರಿ. ಯಾವುದು ಬೇಕಾದರೂ ಎಕ್ಸಾಮ್ಗೆ ನಿಮ್ಗೆ ಅವರು ಕೇಳುವ ಸಾಧ್ಯತೆಗಳು ಇರ್ತವೆ. ನೆಕ್ಸ್ಟ್ ಕೈಗಾರಿಕೆಗಳ ಸ್ಥಾನೀಕರಣದ ಅಂಶಗಳು. ಸೊ ಏನೆಲ್ಲ ಇದ್ದಾವೆ? ಕಚ್ಚಾ ವಸ್ತುಗಳು, ಕಾರ್ಮಿಕರ ಪೂರೈಕೆ, ಸಂಚಾರ ಸೌಲಭ್ಯ, ಸರ್ಕಾರದ ನೀತಿ, ಮಾರುಕಟ್ಟೆ, ಶಕ್ತಿ ಸಂಪನ್ಮೂಲಗಳು, ಬಂದರುಗಳ ಸೌಲಭ್ಯ, ನೀರಿನ ಸೌಲಭ್ಯ. ನೆಕ್ಸ್ಟ್ ಭೂ ಬಳಕೆಯ ಪ್ರಕಾರಗಳನ್ನು ಅವರು ಕೇಳಿದ್ದಾರೆ ಮಕ್ಕಳ. ಸೊ ಏನೆಲ್ಲ ಅಂತ ಹೇಳಿದ್ರೆ ನಿವ್ವಳ ಸಾಗುವಳಿ ಕ್ಷೇತ್ರ, ಅರಣ್ಯ ಭೂಮಿ, ವ್ಯವಸಾಯೇತರ ಭೂ ಬಳಕೆ, ಬೀಳು ಭೂಮಿ, ಹುಲ್ಲುಗಾವಲುಗಳು ಬಳಕೆಯಾಗುವ ವ್ಯವಸಾಯದ ಯೋಗ್ಯ ಭೂಮಿ. ನೆಕ್ಸ್ಟ್ ಭೂ ಬಳಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವೆಲ್ಲ ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟಿರುವಂಥ ಇಷ್ಟು ಅಂಶಗಳನ್ನು ಮಕ್ಕಳು ನೀವು ಬರಿಬೇಕಾಗುತ್ತೆ. ಸೊ ಜಸ್ಟ್ ಒಂದೊಂದೇ ಪಾಯಿಂಟ್ಸನ್ನು ನೀವು ಬರಿತಾ ಹೋಗಿ, ಮೂರು ಅಂಕ ಎರಡು ಅಂಕಗಳಿಗೆ ಕೇಳ್ತಾರೆ, ಈಸಿಯಾಗಿ ನೀವು ಅಂಕಗಳನ್ನು ಅಲ್ಲಿಂದ ಗಳಿಸ್ಬೋದು. ನೆಕ್ಸ್ಟ್ ರಸ್ತೆಗಳ ಪ್ರಾಮುಖ್ಯತೆ, ಅದರ ಪ್ರಾಮುಖ್ಯತೆ ಏನು, ಸುಧಾರಿತ ತಂತ್ರಜ್ಞಾನದಿಂದ ಬದಲಾವಣೆಗಳು, ವ್ಯವಸಾಯದ ಪ್ರಾಮುಖ್ಯತೆ, ನೆಕ್ಸ್ಟ್ ಕೈಗಾರಿಕೆಗಳ ಸ್ಥಾನೀಕರಣದ ಅಂಶಗಳು ಯಾವ್ಯಾವು, ಸೊ ಇದನ್ನು ಸಹ ನೀವು ಗಮನ ಕೊಟ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ಸಂಪರ್ಕದ ಪ್ರಾಮುಖ್ಯತೆ, ಪ್ರವಾಹಗಳು ಉಂಟಾಗಲು ಕಾರಣಗಳು ಯಾವ್ಯಾವು, ಪ್ರವಾಹದ ನಿಯಂತ್ರಣ ಕ್ರಮಗಳು ಯಾವ್ಯಾವು, ಭೂಕುಸಿತಕ್ಕೆ ಕಾರಣಗಳು ಯಾವುವು. ಸೊ ಇಲ್ಲಿ ನಾನು ಏನು ನಿಮಗೆ ಪ್ರಶ್ನೆಯನ್ನು ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಲ್ಲ ಮಕ್ಕಳ, ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸು, ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಯಾವುದೇ ನೈಸರ್ಗಿಕ ವಿಕೋಪದ ನೈಸರ್ಗಿಕ ವಿಕೋಪಗಳಾದಾಗ ಉಂಟಾಗುವಂಥ ಪರಿಣಾಮಗಳೇನು, ಭೂಕಂಪದ ಮುನ್ನೆಚ್ಚರಿಕೆ ಕ್ರಮಗಳು ಯಾವ್ಯಾವು, ತದನಂತರ ಭೂಕಂಪಕ್ಕೆ ಕಾರಣಗಳು ಯಾವುವು, ನೈಸರ್ಗಿಕ ವಿಕೋಪಗಳ ಪರಿಹಾರೋಪಾಯಗಳು ಯಾವ್ಯಾವು, ಮತ್ತು ಅದರಲ್ಲಿ ಬರುವಂಥ ಈ ಭೂಗೋಳದಲ್ಲಿ ಬರುವಂತಹ ಒಂದು ಅಂಕದ ಪ್ರಶ್ನೆಗಳು ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ, ಇದನ್ನು ನಾನಿಲ್ಲಿ ನಿಮಗೆ ಲಿಸ್ಟನ್ನು ಮಾಡಿದ್ದೀನಿ ನೋಡಿ ಮಕ್ಕಳ, ನಿಮಗೆ ಕಾಣಿಸ್ತಾ ಇದೆ. ಇದಿಷ್ಟನ್ನು ನೀವು ಚೆನ್ನಾಗಿ ಬ್ಲೂ ಕಲರಲ್ಲಿ ಏನಿದೆಯಲ್ಲ ಇದಿಷ್ಟನ್ನು ನೀವು ನೀಟಾಗಿ ಓದ್ಕೋಬೇಕಾಗತ್ತೆ. ನೆಕ್ಸ್ಟ್ ನಿಮಗೆ ಈ ಬಾರಿ ಕೇಳಿದ್ರು ಗೋಧಿ ಮತ್ತು ಭತ್ತದ ಬೆಳೆಗೆ ಯಾವ ರೀತಿ ಇದ ಉಷ್ಣಾಂಶ ಮತ್ತು ವಾರ್ಷಿಕ ಮಳೆ ಮಣ್ಣು ಹೇಗಿರುತ್ತೆ ಅಂತೇಳಿ ಡಿಫ್ರೆನ್ಸನ್ನು ಕೇಳಿದರು. ಸೊ ಇಲ್ಲಿ ಭತ್ತ ಬೆಳೆ, ಭತ್ತ, ಗೋಧಿ, ಕಬ್ಬು, ಹೊಗೆಸೊಪ್ಪು, ಹತ್ತಿ, ಚಹಾ ಎಲ್ಲ ಇದರದ್ದು ಬೆಳೆಗಳದ್ದು ಸಹ ಇಲ್ಲಿ ಕೊಡಲಾಗಿದೆ. ಸೊ ನೋಡಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಮತ್ತು ಹತ್ತಿ ಬೆಳೆಯಲು ಅವಶ್ಯಕ ಅಂಶಗಳು ಯಾವ್ಯಾವು ಅದನ್ನು ಸಹ ಇಲ್ಲಿ ನೀಡಲಾಗಿದೆ ಮಕ್ಕಳ, ಇದಿಷ್ಟನ್ನು ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ವೈಯಕ್ತಿಕ ಹಣಕಾಸು, ಸಾರ್ವಜನಿಕ ಹಣಕಾಸು, ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಸೊ ಅವುಗಳ ಬಗ್ಗೆ ಡೀಟೇಲ್ಸ್ ಆಗಿ ಕೊಡಲಾಗಿದೆ. ತದನಂತರ ನಿಮಗೆ ಇದನ್ನ ಡಿಫ್ರೆನ್ಸ್ ಕೇಳ್ತಾರೆ, ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳಿಗಿರುವ ವ್ಯತ್ಯಾಸವನ್ನ ಕೇಳ್ತಾರೆ, ಅದಕ್ಕೂ ಸಹ ಇಲ್ಲಿದೆ ನೋಡಿ ಮಕ್ಕಳ. ನೆಕ್ಸ್ಟ್ ಪಶ್ಚಿಮ ಕರಾವಳಿ ಮತ್ತೆ ಪೂರ್ವ ಕರಾವಳಿ ಇವುಗಳಿಗಿರುವಂತಹ ವ್ಯತ್ಯಾಸವನ್ನು ಸಹ ತುಂಬಾ ಬಾರಿ ಕೇಳ್ತಾರೆ, ಹಾಗಾಗಿ ಲಿಸ್ಟ್ ಮಾಡಿಕೊಂಡು ಕಲ್ತ್ಕೊಳ್ಳಿ. ಸೊ ಇದರ ಪಿ ಡಿ ಎಫ್ ಅನ್ನ ಮಕ್ಕಳು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಸೊ ಅಭ್ಯಾಸವನ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಭಾರತದ ಖನಿಜಗಳು ಮತ್ತೆ ಶಕ್ತಿ ಸಂಪನ್ಮೂಲಗಳು ಯಾವೆಲ್ಲ ಇದಾವೆ, ಪರಮಾಣು ಈ ಬಾರಿ ನಿಮಗೆ ಪ್ರಿಪ್ರೇಟರಲ್ಲಿ ಕೇಳಿದ್ರು ಪರಮಾಣು ಖನಿಜಗಳು ಯಾವ್ಯಾವು, uranium, thorium, beryllium, lithium. Next ಅಸಾಂಪ್ರದಾಯಿಕ ಶಕ್ತಿ ಮೂಲಗಳು ಯಾವುವು, ಸಾರಿಗೆಯ ವಿಧಗಳು ಯಾವುವು, ರಸ್ತೆಯ ವಿಧಗಳು ಯಾವುವು, ಕಬ್ಬಿಣದ ಅದಿರಿನ ವಿಧಗಳು ಯಾವುವು, ಇವುಗಳನ್ನು ನೀವು ಅಭ್ಯಾಸವನ್ನು ಮಾಡ್ಕೋಬೇಕಾಗುತ್ತೆ. ತದನಂತರ ವ್ಯವಹಾರ ಅಧ್ಯಯನಕ್ಕೆ ಬಂದರೆ ನೀವು ಬ್ಯಾಂಕಿಂಗ್ನ ಕಾರ್ಯಗಳು, ಸೊ ಇದನ್ನು ತುಂಬ ಬಾರಿ ಕೇಳಿದರೆ ಅದರ ಸೇವೆ ಅನುಕೂಲ ಇಷ್ಟಕ್ಕೂ ನೀವು ಇದೇ ಆನ್ಸರನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ ಸಾರ್ವಜನಿಕ ಹಣಕಾಸಿನ ಮಹತ್ವವನ್ನು ಕೇಳ್ ಕೇಳುವ ಸಾಧ್ಯತೆಗಳಿರ್ತವೆ. ಗ್ರಾಮೀಣ ಅಭಿವೃದ್ಧಿಯ ಮಹತ್ವ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ಅದ್ರದ ಪಾತ್ರವೇನು, ಪಂಚಾಯತ್ ಪಾತ್ರವೇನು ಅಂತ ಕೇಳ್ತಾರೆ. ಈ ಕ್ವಶನ್ನು ಸಹ ನೀವು ಅಭ್ಯಾಸವನ್ನು ಮಾಡಬೇಕಾಗುತ್ತೆ ಮಕ್ಕಳ. ನೆಕ್ಸ್ಟ್ ಹಸಿರು ಕ್ರಾಂತಿಗೆ ಕಾರಣವಾದಂತಹ ಅಂಶಗಳು ಯಾವುವು, ಪಂಚವಾರ್ಷಿಕ ಯೋಜನೆಯ ಸಾಧನೆಗಳು ಯಾವ್ಯಾವು, ನೆಕ್ಸ್ಟು ಪಂಚವಾರ್ಷಿಕ ಯೋಜನೆಯ ಉದ್ದೇಶ, ಉತ್ತಮ ಉದ್ ಉದ್ಯಮಗಾರಿಕೆಯ ಲಕ್ಷಣಗಳು ಯಾವುವು, ಉದ್ಯಮಿಯ ಕಾರ್ಯಗಳು ಯಾವ್ಯಾವು, ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರ, ಸ್ವಯಂ ಉದ್ಯೋಗ ಕೈಗೊಳ್ಳಲಿರುವಂತಹ ಅವಕಾಶಗಳು ಯಾವ್ಯಾವು. ಸೊ ಒಟ್ಟಾರೆ ನಾನು ನಿಮಗಿಲ್ಲಿ ಕೊಟ್ಟಿರುವಂತಹ ಇಷ್ಟು ಪ್ರಶ್ನೆಗಳನ್ನು ಮಕ್ಕಳ ನೀವು ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಆಗ ಮಾತ್ರ ನೀವು ಎಕ್ಸಾಮಲ್ಲಿ ಪಾಸಾಗಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಲಾಸ್ಟಿಗೆ ನಿಮಗೆ ನಕ್ಷೆ, ಆಲ್ರೆಡಿ ನಕ್ಷೆಗೆ ಒಂದು ಸಪ್ರೇಟಾಗಿ ವಿಡಿಯೋನ ಮಾಡಿದ್ದೆ, ಯಾವೆಲ್ಲ ನಕ್ಷೆಗಳನ್ನು ಓದ್ಕೋಬೇಕು ಅಂತೇಳಿ. ನಿಮಗಿಲ್ಲ ನೋಡಿ ಯಾವೆಲ್ಲ ಈ ಪಾಯಿಂಟ್ಸ್ಗಳು ನಿಮಗಿಲ್ಲಿ ಏನು ನಾನು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಲ್ಲ ಮಕ್ಕಳ, ಈ ಪಾಯಿಂಟ್ಸನ್ನೇ ನಿಮಗೆ ಹೆಚ್ಚಾಗಿ ಅವರು ಮಾರ್ಕಿಂಗಿಗೆ ಕೇಳೋದು. ಹಾಗಾಗಿ ಇದಿಷ್ಟನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡಿದ್ದೀನಿ, ಅದರ ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸೊ ಯಾರು ಥರದ್ದು ಕಲ್ತ್ಕೋಬೇಕು. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಕೇಳ್ತಾರೆ, ಭಾರತದ ಕೈಗಾರಿಕೆಗಳು, ಶಕ್ತಿ ಸಂಪನ್ಮೂಲಗಳು. ಸೊ ಇವೆಲ್ಲವನ್ನ ನೀವು ಓದ್ಕೊಂಡು ತದನಂತರ ಇಲ್ಲಿ ಒಂದು ಅಂಕಕ್ಕೆ ಯಾವೆಲ್ಲ ರೀತಿ ಪ್ರಶ್ನೆ ಬರ್ಬೋದು ಅವುಗಳ ಲಿಸ್ಟನ್ನು ಸಹ ಇದೆ. ಡಿಸ್ಕ್ರಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಪಿ ಡಿ ಎಫ್ ಇರೋದ್ರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.